ಹಾನಿಕಲ್ ತಾಲೂಕಿನ ಮಂಜನಹಳ್ಳಿ ಗ್ರಾಮದ ಬಳಿ ಇರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಹಾಗೂ ಶ್ರೀ ಮಹರ್ಷಿ ಮರ್ಥಿನಿ ದೇವಿ ಮತ್ತು ಕರಿಯಂಕಣ್ಣ ದೇವಾಲಯದ ಆವರಣದಲ್ಲಿ ಶ್ರೀ ಶ್ರೀ ಕೃಷ್ಣಾನಂದ ಪರಮಹಂಸ ಸರಸ್ವತಿ ಮಹಾಸ್ವಾಮಿಗಳ ಪ್ರಥಮ ಆರಾಧನಾ ಮಹೋತ್ಸವವನ್ನು ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅಕ್ಟೋಬರ್ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ಹಮ್ಮಿಕೊಂಡಿದ್ದು ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಸ್ವಾಮೀಜಿಗಳು ಸಾಧು ಸಂತರು ಚಿಂತಕ ರು ಜನಪ್ರತಿನಿಧಿಗಳು ಯೋಗ ಬಂಧುಗಳು ಭಾಗವಹಿಸಲಿದ್ದು ಸಕಾಲಕ್ಕೆ ತಾಲೂಕಿನ ಜನತೆ ಮತ್ತು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗಳಿಸಿಕೊಡುವಂತೆ ಶ್ರೀ ಮಹರ್ಷಿ ಮರ್ದಿನಿ ದೇವಿ ಮತ್ತು ಶ್ರೀ ಯಲ್ಲಮ್ಮ ದೇವಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಸರ್ವೇಶ್ ಆಚಾರವರು ಮತ್ತು ನೆರಳೂರು ರಾಮಯ್ಯ ಸ್ವಾಮಿಗಳು ಸಾರ್ವಜನಿಕವಾಗಿ ಮನವಿ ಮಾಡಿದ್ರು ಓಂ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ್ ಗುರು ಗುರುಸಾಕ್ಷಾತ್ ಪರಬ್ರಹ್ಮ ತತ್ಮೈ ಶ್ರೀ ಗುರುವೇ ನಮಃ ಆತ್ಮೀಯ ಭಕ್ತ ಮಹಾಶರೆ ದಿನಾಂಕ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಶುಭ ದಿನ ಮಂಚನಹಳ್ಳಿ ಗ್ರಾಮದಲ್ಲಿ ಕೃಷ್ಣಾನಂದ್ ಶ್ರೀ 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 ಕೃಷ್ಣಾನಂದ ಪರಮಂಸ ಸರಸ್ವತಿಯವರ ಪ್ರಥಮ ವಾರ್ಷಿಕ ಆರಾಧನಾ ಸಮಾರಂಭವನ್ನು ರೇಣುಕಾ ಯಲ್ಲಮ್ಮ ದೇವಿ ಚಾರಿಟಬಲ್ ಟ್ರಸ್ಟ್ನ ಆಶ್ರಯದಲ್ಲಿ ಧರ್ಮದರ್ಶಿಗಳಾದಂಥ ಸರ್ವೇಶ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಶಿವಸಾಯಿ ಬಾಬಾರವರು ಚಿಕ್ಕಬಳ್ಳಾಪುರದಿಂದ ಶಿವ ಶಿವಸಾಯಿ ಬಾಬಾ ರವರ ಒಂದು ಸಾನ್ನಿಧ್ಯದೊಂದಿಗೆ ಪರಮಪೂಜ್ಯ ಅಭಿನವ ಎಚ್ಚರ ಮಹಾಸ್ವಾಮಿಗಳು ಜಗದ್ಗುರು ಶ್ರೀ ಎಚ್ಚರ ಸಂಸ್ಥಾನ ಗವಿಪೀಠ ಶಿರೋಳ ಮತ್ತು ಶ್ರೀ ಶ್ರೀ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಗುಂಬಳಾಪುರ ವಿಜಯಶಂಕರ್ ಸ್ವಾಮೀಜಿಗಳು ಪೀಠಾಧಿಪತಿಗಳು ಅನ್ನಮಯಾಚಾರ್ಯ ಕಲಾಕ್ಷೇತ್ರ ತಿರುಪತಿ ಶಾಮಣ್ಣ ಸ್ವಾಮಿಗಳು ಎಸ್ ಎಸ್ ವೈನ ದ ಸಂಸ್ಥಾಪಕರು ಮತ್ತು ಎಲ್ಲ ನಾರಾಯಣ ರೆಡ್ಡಿ ಸ್ವಾಮಿಗಳು ಕತರುಗುಪ್ಪೆ ಇನ್ನು ಎಲ್ಲ ಗುರುಭಕ್ತರ ಒಂದು ಸಹಕಾರ ಮತ್ತು ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು ಈ ಕಾರ್ಯಕ್ರಮ ನಿರಂತರವಾಗಿ ಇಪ್ಪತ್ತು ನಾಲ್ಕು ಗಂಟೆಗಳ ಕಾಲ ನಿರಂತರವಾಗಿ ನಡೆಯುತ್ತೆ ಎಲ್ಲ ಗುರುಭಕ್ತ ಮಹಾಶಯರು ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಆ ಸದ್ಗುರುವಿನ ಒಂದು ಕೃಪೆಗೆ ತಾವೆಲ್ಲರೂ ಸಹ ಪಾತ್ರರಾಗಬೇಕು ಒಂದು ವಿಶೇಷವಾದಂಥ ಒಂದು ಭಜನಾ ಮಂಡಳಿಗಳು ಕಲಾವಿದರು ಎಲ್ಲರೂ ಸಹ ಪಾಲ್ಗೊಳ್ಳೋದ್ರಿಂದ ಎಲ್ಲ ಕಲಾಭಿಮಾನಿಗಳು ಮತ್ತು ಎಲ್ಲ ಗುರು ಭಕ್ತರಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ದಾರರಾಗಬೇಕು ಮತ್ತು ತಮಗೆ ತಿಳಿದಂಥ ಭಕ್ತರಿಗೆ ವಿಷಯವನ್ನು ಮುಟ್ಟಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಬ್ರಹ್ಮ ದತ್ಮಹಿ ಗುರು ನಮಃ ಓಂ ಶಾಂತಿ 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 ಹಿ ಶ್ರೀ ಶ್ರೀ ಕೃಷ್ಣಾನಂದ ಪರಮಹಂಸ ಸರಸ್ವತಿ ಮಹಾಸ್ವಾಮಿಗಳು ಅವರು ಏಳನೇ ತಾರೀಕು ಹೋದ ವರ್ಷ ಹನ್ನೊಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಐಕ್ಯರಾಗಿರ್ತಾರೆ ಅವರ ಪ್ರಪ್ರಥಮವಾದಂಥ ಆರಾಧನಾ ಆರಾಧನಾ ಮಹೋತ್ಸವವನ್ನು ನಕ್ಷತ್ರದ ತಿಥಿಯ ಪ್ರಕಾರವಾಗಿ ಇದೇ ತಿಂಗಳು ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಆನೇಕಲ್ ತಾಲೂಕಿನ ಹತ್ತುವೆಲ್ಲಿ ಹೋಬಳಿಯ ಮಂಜನಹಳ್ಳಿಯ ಸಮೀಪದಲ್ಲಿರ್ತಕ್ಕಂಥ ರೇಣುಕಾ ಎಲ್ಲಮ್ಮ ದೇವಸ್ಥಾನದ ಚಾರಿಟಬಲ್ ಟ್ರಸ್ಟಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ದಯವಿಟ್ಟು ಎಲ್ಲ ಭಕ್ತ ಮಹಾಶಯರು ಆವತ್ತಿನ ಬೆಳಗ್ಗೆ ಪ್ರಾರಂಭ ಆಗಿದ್ರೆ ಮಂಗಳವಾರ ಬೆಳಗ್ಗೆ ಮುಕ್ತಾಯಗೊಂಡಿದೆ ಆ ಮಧ್ಯದಲ್ಲಿ ಕಾರ್ಯಕ್ರಮಗಳು ಬೆಳಗ್ಗೆ ಎಂಟೂವರೆಯಿಂದ ಹನ್ನೆರಡೂವರೆ ಗಂಟೆ ಪೂಜಾ ವಿಧಾನಗಳು ನಡೀತದೆ ನಂತರ ಪ್ರಸಾದ ವಿನಿಯೋಗ ಮಾಡಿದ ನಂತರ ಧಾರ್ಮಿಕ ಸಭೆಯನ್ನು ಏರ್ಪಡಿಸಲಾಗಿದೆ ತದನಂತರ ಸಾಯಂಕಾಲ ಅವರಿಗೆ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಕಾಲಾವಕಾಶ ಭಜನೆಯಿಂದ ಇರ್ಬೋದು ಸಂಗೀತದಿಂದ ಇರ್ಬೋದು ಎಲ್ಲ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ರಾತ್ರಿ ಅಖಂಡ ಭಜನೆ ಬೆಳಗ್ಗೆ ಗಂಟೆ ಇದ್ದು ಬೆಳಗ್ಗೆ ಸಮಾಧಿ ಪೂಜೆ ಆಗಿ ಎಲ್ಲರೂ ಕೂಡ ಹೋಗ್ಬೋ ಹೋಗ್ಬಹುದಾಗಿದೆ ದಯವಿಟ್ಟು ಅವರ ಚರಿತ್ರೆ ನನಗೆ ಕೆಲವೇ ವರ್ಷಗಳು ಗೊತ್ತಿದೆ ಸುಮಾರು ನಮ್ಮ ಕರ್ನಾಟಕದಲ್ಲಿ ನನ್ನ ನೋಡ್ದಂಗೆ ಕಡಿಮೆ ಇರ್ಬೋದು ಅವರು ತಮಿಳುನಾಡಲ್ಲಿ ಸುಮಾರು ಒಸೂರಿರ್ಬೋದು ಚನ್ನತ್ತೂರ್ ಇರ್ಬೋದು ಜೂಡುಸಂದ್ರ ಇರ್ಬೋದು ಮತ್ತು ಸುಮಾರು ಹಳ್ಳಿಗಳಲ್ಲಿ ಅವರು ಪವಾಡಗಳನ್ನು ತುಂಬ ನಡೆಸಿರ್ತಾರೆ ಆ ಪವಾಡಗಳು ಆ ಭಕ್ತರು ಅವ್ರನ್ನ ಪ್ರತಿಯೊಂದು ಮನೆಯಲ್ಲಿ ಒಂದು ಭಾವಚಿತ್ರ ಇಟ್ಕೊಂಡು ಅವ್ರು ಇಳುವಾಗಂಥ ಸಮಯದಲ್ಲಿ ಭಯಂಕರ ಪೂಜೆಯನ್ನು ನಡೆಸ್ತಾ ಇದ್ದರು ಅವರ ವಿಶೇಷ ಏನಪ್ಪ ಅಂತಂದರೆ ಎಷ್ಟೋ ಜನ ಭಕ್ತರು ನಿಜವಾಗಲೂ ಇದ್ದರೂ ಕೂಡ ಯಾವುದೇ ಮನೆಯಲ್ಲಿ ಆ ಪ್ರೀತಿ ವಿಶ್ವಾಸಕ್ಕೆ ಅವರು ಒಂದು ರಾತ್ರಿ ಮಾತ್ರ ಇದ್ದು ಅವರ ಜೀವನ ಯಾವ ರೀತಿ ಇರ್ಬೋದು ಅಂತಂದರೆ ನಿಜವಾಗಲೂ ನನ್ನ ಅನುಭವದಲ್ಲಿ ನೋಡಿರತಕ್ಕಂಥದ್ದು ವಿಚಾರ ಏನಪ್ಪ ಅಂತಂದರೆ ಒಂದು ಪಂಚೆ ಒಂದು ಬ್ಯಾಗಲ್ಲಿ ಪಂಚೆ ಒಂದು ಸಣ್ಣ ಬಾಟ್ಲು ನೀರು ಅವರ ಜೀವನವನ್ನು ತೊಡೆದು ಆ ನಾವೆಲ್ಲ ಇದನ್ನು ಮಾಡಿದ್ರೆ ಆ ಬೇಡಪ್ಪ ಆತ್ಮ ಪೂಜೆಯನ್ನು ಮಾಡಬೇಕು ಅಂತ ಪ್ರತಿಯೊಬ್ಬರಿಗೂ ಸಾರಿ ಸಾರಿ ಸಾರ್ತಾ ಇದ್ದರು ನೀವು ಎಲ್ಲೂ ಹೋಗೋಂಗಿಲ್ಲ ಸೂರ್ಯ ನಮಸ್ಕಾರ ಹಾಕಪ್ಪ ಅಂಥೇಳಿ ಆ ಪರಿಹಾರ ಮಾರ್ಗವನ್ನು ಹೇಳಿ ಆ ಭಗವಂತನ ಮಾರ್ಗವನ್ನು ಭಗವಂತನ ಯಾವ ರೀತಿ ಮುಟ್ಟಬೇಕು ಅಂತೇಳಿ ಪ್ರತಿಯೊಬ್ಬ ಭಕ್ತರಿಗೂ ವಿಚಾರವನ್ನು ಇದ್ದರು ಅವರು ರಾತ್ರಿ ಹೊತ್ತು ಮಲಗೋದು ಯಾವ ರೀತಿ ಒಂದು ಒಂದು ಪಂಚೆ ಒಂದೇ ಒಂದು ಪಂಚೆ ಕೆಳಗಡೆಕ್ಕೂ ಮೇಲೆಗಡೆ ಅಷ್ಟೇ ಬೆಳಗ್ಗೆ ನಾಲ್ಕು ಗಂಟೆಗೆ ತಣ್ಣೀರು ಸ್ನಾನ ಮಾಡಿಕೊಂಡು ಅವರು ಯಾರಿಗೂ ಹೇಳ್ ಹೇಳದೆ ಅವ್ರ ಪಾಡಿಗೆ ಅವ್ರಿಗೆ ಮುಂದಿನ ದಾರಿ ಅವ್ರಿಗೆ ಯಾರು ಜ್ಞಾನ ಕೊಡ್ತಾರೋ ಅವ್ರ ಮನೆಗೆ ಹೋಗಿ ಪ್ರಸಾದ ಮಾಡಿ ತಿರ್ಗಿ ಮತ್ತೆ ಎಲ್ಲರಿಗೂ ಆ ಒಂದು ಸಂತೋಷವನ್ನು ಭಕ್ತರಿಗೆ ಕಲಿಸ್ತಾಯಿದ್ರು ಯಾರು ಭಕ್ತರು ಕಷ್ಟ ಅಂತ ಹೋದಾಗ ಅವರಲ್ಲಿ ಏನು ವಾಕ್ ಬಂದಿದೆ ಎಲ್ಲ ಪರಿಹಾರ ಆಗಿ ಪ್ರತಿಯೊಂದು ಭಕ್ತರಿಗೂ ಒಳ್ಳೆಯದಾಗಿರ್ತದೆ ಆದ ಕಾರಣದಿಂದಾಗಿ ಅವರು ತನ್ನ ಜೀವ ಬಿಡುವಾಗ ನಿಜವಾಗಲೂ ನಮಗೆ ಗೊತ್ತಿರೋ ಪ್ರಕಾರವಾಗಿ ಸಾಯಂಕಾಲ ಅವರು ಪ್ರಸಾದ ಮಾಡಿ ಅವರೇ ಚಿಕ್ಕ ಒಂದು ಕೊಠಡಿನಲ್ಲಿದ್ದು ಅವರ ಅವರೇ ಸ್ವತಃ ಪ್ರಸಾದವನ್ನು ಮಾಡಿ ಇನ್ನೇನು ತಿನ್ನೋ ಒಂದು ಸಮಯದಲ್ಲಿ ಅವರು ಮುಗಿದಿರ್ತ ಶಿವ ಇದ್ದಾನೆ ಅಂತೇಳಿ ತನ್ನ ಆಯ್ಕೆ ಆಗಿರ್ತಾರೆ ಜೀವನ ಬಿಟ್ಟಿರ್ತಾರೆ ಅದರಿಂದ ಅವರ ಆದರ್ಶ ಎಲ್ಲರಿಗೂ ಬೇಕಾಗ್ತದೆ ಅವರು ನಿಜವಾಗಲೂ ದೇಹ ಬಿಟ್ಟಿರ್ಬೋದು ಅವರ ಆತ್ಮ ಇಲ್ಲೇ ಇದ್ದು ಪ್ರತಿಯೊಬ್ಬ ಭಕ್ತರಿಗೂ ಆಶೀರ್ವಾದ ಮಾಡ್ತಾರೆ ಅಂತೇಳಿ ನನ್ನ ಭಾವನೆ ಇದೆ ದಯವಿಟ್ಟು ಎಲ್ಲರೂ ಬಂದು ಸಕಾಲಕ್ಕೆ ಬಂದು ಅವರ ಆಶೀರ್ವಾದ ಪಡ್ಕೊಂಡು ಆ ದೇವರು ಕೊಟ್ಟಿರ್ತಕ್ಕಂಥ ಪ್ರಸಾದವನ್ನು ವಿನಿಯೋಗ ಮಾಡಿಕೊಂಡು ಹೋಗಬೇಕಾಗ್ತದೆ ಅದರಿಂದ ದಯವಿಟ್ಟು ಎಲ್ಲ ಭಕ್ತರುಗಳು ಕೂಡ ಬನ್ನಿ ತನುಮನ ಧನವನ್ನು ಸಹಕರಿಸಿ ಯಾಕಂದರೆ ಒಬ್ಬರೇ ಮಾಡ್ಬೋದು ಮಹಾ ದೊಡ್ಡ ವಿಚಾರ ಅಲ್ಲ ಕೈಗಳಾದಷ್ಟು ನಾವೇನು ಬೇಡಿಕೆ ಇಟ್ಟಿಲ್ಲ ಅದು ಕೈಗಳಾದಷ್ಟು ಸಣ್ಣ ಸಣ್ಣ ಸಹಾಯ ಮಾಡಿಕೊಂಡು ಆ ಭಗವಂತನಿಗೆ ಪ್ರಾರ್ಥ ಪ್ರಾರ್ಥನೆ ಸಲ್ಲಿಸಿ ದಯವಿಟ್ಟು ಎಲ್ಲ ಒಳ್ಳೆಯದಾಗ್ತದೆ ಈ ಸಂದರ್ಭದಲ್ಲಿ ಹೇಳ್ತಾ ಈ ದಯವಿಟ್ಟು ನೀವು ತಪ್ಪದೆ ಈ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರೂ ಭಾಗವಹಿಸಬೇಕು ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ ಮತ್ತು ಎಲ್ಲ ಸ್ವಾಮೀಜಿಗಳು ಎಲ್ಲ ಕಡೆಯಿಂದ ನಮ್ಮ ನಿಜವಾಗಲೂ ಇದಕ್ಕೆಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ದೈಹಿಕವಾಗಿ ನನಗೆ ಸ್ನೇಹಿತರಾಗಿದ್ರೂ ಆ ಆಂತರಿಕವಾಗಿ ನಮ್ಮ ಭಗವಂತ ಸ್ವರೂಪಗಳಾದ ರಾಮಯ್ಯ ಸ್ವಾಮಿಗಳು ನಿಜವಾಗಲೂ ನಾವಿಗೆ ಎಷ್ಟು ಹೇಳಿದ್ರೂ ಕೃತಜ್ಞತೆ ಬರ್ತದೆ ಅವರು ನಿಜವಾಗಲೂ ಎಷ್ಟು ಶ್ರಮಪಟ್ಟು ಎಲ್ಲರಿಗೂ ವಿಚಾರ ಮೂಡಿಸಿ ಎಲ್ಲ ಸ್ವಾಮೀಜಿಗಳಿಗೂ ಬಂದು ನಾಲ್ಕು ಜನಕ್ಕೆ ಅವ್ರ ಜೀವನವೇ ಇದು ನಾಲ್ಕು ಜನಕ್ಕೆ ಆತ್ಮ ಆನಂದ ಆಗಬೇಕು ಅಂತ ಹೇಳಿ ಎಲ್ಲ ಶ್ರಮ ಪಟ್ಟು ಎಲ್ಲರನ್ನೂ ಕರೆದು ಆ ಗೊತ್ತಿಲ್ಲದಿರೋರಿಗೆಲ್ಲ ಕರೆದು ಆಹ್ವಾನ ಮಾಡ್ತಾಯಿದ್ದಾರೆ ನಾಲ್ಕು ಮಾತುಗಳು ಆ ಎಲ್ಲ ಸ್ವಾಮೀಜಿಗಳು ಎಲ್ಲ ಕಡೆಯಿಂದ ಬರ್ತಾರೆ ಇಂಥ ಸ್ವಾಮೀಜಿಗಳನ್ನೆಲ್ಲ ಕಡೆ ಬಂದು ಆ ಸ್ವಾಮೀಜಿಗಳು ಎಲ್ಲರೂ ಭಕ್ತರಿಗೂ ಮಾರ್ಗದರ್ಶನ ಕೊಡ್ತಾರೆ ದಯವಿಟ್ಟು ಬರಬೇಕು ತಪ್ಪದೇ ಬಂದು ಆ ಭಗವಂತನಲ್ಲಿ ಪ್ರಾರ್ಥಿಸೋಣ ಎಲ್ಲರೂ ಹಿಂದಿ